ನೆನಪುಗಳು ಬಂತು. ಆ್ಯಂಡ್ ನನಗೆ ಒಂದು ಎಮೋಷ್ನಲ್ ಮೂವಿ ಅಂತ ಅನಿಸ್ತು. ಅಂದರೆ ಒಂದು ಹೀರೋ ಹೀರೋಯಿನ್ನು ಎಲ್ಲ ಪಾತ್ರಗಳಿಗೂ ನೀವು ರಿಲೇಟ್ ಮಾಡ್ಕೋಬೋದು. ನನ್ನ ಫ್ರೆಂಡ್ಸ್ ಈ ಥರ ಅಥವಾ ಹೌದಲ್ವಾ, ಈ ಥರ ಒಂದು ಪರ್ಸನ್ ಲೈಫಲ್ಲಿ ಆದರೆ ಹೇಗಿರುತ್ತೆ ಅಂತ. ಸೊ ಒಂದು ಪಿಕ್ಚ ಪಿಕ್ಟೋರಿಯಲ್ ಫಾರ್ಮ್, ಒಂದು ಸಿನಿಮಾ ಫಾರ್ಮ್ಯಾಟಲ್ಲಿ ನೋಡಿದಾಗ ಇನ್ನೂ ಅದು ಮೆಸೇಜ್ ತುಂಬ ಇಂಪ್ಯಾಕ್ಟ್ಫುಲ್ ಆಗಿರುತ್ತೆ. ಕೇಳಿರ್ತೀವಿ ಜನ ಹೇಳಿರೋದು ಹೀಗಿರಬೇಕು ಆಗಿರಬೇಕು ಲೈಫಲ್ಲಿ ಅಂತ, ಬಟ್ ಒಂದು ಏ ಹೆಂಗೆ ಸಿನಿಮಾ ಶುರು ಆಗುತ್ತೆ, ಎಲ್ಲೆಲ್ಲಿ ಹೋಗುತ್ತೆ, ಹೇಗೆ ಕನ್ಕ್ಲೂಡ್ ಆಗುತ್ತೆ ಅಂತ ನೋಡಿದಾಗ ಒಂದು ಇಮೋಷ್ನಲ್ ರೋಲರ್ ಕೋಸ್ಟರ್ ಅಂತ ಹೇಳ್ಬೋದು. So that was my experience cinema ನೋಡಿ. ಹಾಂ, ಫಸ್ಟ್ ಡೇ ಫಸ್ಟ್ ಶೋ ನೋಡೋಕ್ಕೆ ತುಂಬ ಎಕ್ಸೈಟೆಡ್ ಆಗಿದ್ದೆ, ಯಾಕಂದರೆ ನಾವು ಪಿ we are ಅಲ್ಲೆಲ್ಲ ನೋಡ್ತಾ ಇರ್ತೀವಿ, ಬಟ್ ಈ ಥರ ಸಂತೋಷ್ ಥಿಯೇಟ್ರಿಗೆ ಬಂದು ನೋಡಿ ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಿ ಇಟ್ಟಿದ್ದಾರೆ ಥಿಯೇಟರ್ನ. So very happy, very nostalgic. ಹೇಳೋದೊಂದೇ, I think ಟಕೀಲಾನ ಒಂದ್ಸತಿ ನೋಡಿದ್ರೆ ನಿಮಗೆ ಅದು ತುಂಬ ಯೂಸ್ ಆಗುತ್ತೆ ಲೈಫಲ್ಲಿ ಅಂತ ಅನಿಸುತ್ತೆ. ದೊಡ್ಡ ದೊಡ್ಡ ಮಿಸ್ಟೇಕ್ಸ್ನ ಅವಾಯ್ಡ್ ಮಾಡೋಕ್ಕೆ ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತ ಅನಿಸುತ್ತೆ. ಅವ್ರ ಕ್ಯಾರೆಕ್ಟರ್, ನನಗೆ ಅವ್ರ ಆ್ಯಕ್ಟಿಂಗ್ ತುಂಬ ಇಷ್ಟ ಆಯಿತು ಸಿನಿಮಾದಲ್ಲಿ. ಅವರು ರಿಸರ್ವ್ಡ್ ಆಗಿ, ಎಲ್ಲೂ ಓವರ್ ಆಗಿ ಏನೋ ಮಾಡ್ದೇನೆ ರಿಸರ್ವ್ಡ್ ಆಗಿ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಆ್ಯಂಡ್ ಬಿಹೈಂಡ್ the scenes ಎಲ್ಲ ನಾನು ನೋಡಿರೋದ್ರಿಂದ ಎಷ್ಟೆಲ್ಲ ನಮ್ಮ ಪ್ರಿಪ್ರೇಷನ್ ಇರ್ತಿತ್ತು, ಆ್ಯಂಡ್ ಒಂದು ಡೈರೆಕ್ಟರ್ ಇನ್ವಾಲ್ವ್ಮೆಂಟ್ ಇರ್ಬೋದು, ಅಥವಾ ನಾವೆಲ್ಲರೂ ಒಂದು ಟೀಮ್ ಆಗಿ ಕೆಲಸ ಮಾಡಿದ್ದು. So it's nice to see the results on screen. And ಧರ್ಮ ಮತ್ತು ನಿಖಿತಾ ಅವ್ರ ಕ್ಯಾರೆಕ್ಟ್ರು ಮತ್ತು ಸುಮಾರು ಜನರ ಕ್ಯಾರೆಕ್ಟರ್ ನಿಮ್ಮ ಮನಸ್ಸಲ್ಲಿ ಉಳಿಯುತ್ತೆ ಅಂತ ಅನ್ಕೋತೀನಿ ಸಿನಿಮಾ ನೋಡಿದಾಗ.
ಇದು ಟಕೀಲ ಅನ್ನಿಸ್ತದೆ, ಒಳ್ಳೆ ಮಜಾ ಕೊಡುತ್ತೆ. ಆದರೂ ಒಂದು ಈ ಕಥೆಯಲ್ಲೊಂದು ಮೋರಲ್ ಇದೆ. ಹೆಣ್ಮಕ್ಳು ಇವಾಗ ಎಷ್ಟು ಜನ ತಪ್ಪು ದಾರಿ ಹಿಡಿತಾ ಇದ್ದಾರೆ, ಬೇರೆಯವರು ಇವನ್ನ ಯಾವ ರೀತಿ ಪಟಾಯಿಸ್ತಾ ಇದ್ದಾರೆ ಅನ್ನೋದು ಚೆನ್ನಾಗಿ ಹೇಳಿದ್ದಾರೆ ಪ್ರವೀಣ್ ನಾಯ್ಕ್ ಅವರು. ತಪ್ಪು ಮಾಡಬಾರದು, ಮಾಡಿದ ಮೇಲೆ ರಿಯಲೈಸೇಷನ್ ಏನಿರಲ್ಲ ನಮಗೆ, ಶಿಕ್ಷೆ ಆಗಲೇಬೇಕನ್ನೋದು ಇದೆ. ತಪ್ಪು ಮಾಡಬಾರ್ದಂತ ಪ್ರವೀಣ್ ನಾಯ್ಕ್ ಅವರು ಹೇಳಿದ್ದಾರೆ. ಹೆಣ್ಮಕ್ಳು ಈ ಸಿನಿಮಾ ನೋಡಿ ನಾವು ಈ ದಾರಿ ಹಿಡಿಯಬಾರದು, ತಪ್ಪು ಮಾಡಬಾರದು ಅನ್ನೋದು ಕಲಿತಾರಂತ ನಾನು ಅನ್ಕೊಂಡಿದ್ದೀನಿ. Anyway, it is one full masala film.
ಆಮೇಲೆ ಈ ಪಡ್ಡೆ ಹುಡುಗರಿಗೆ ಆ ಉತ್ಪ್ರೇಕ್ಷೆಯಾಗಿ ಕುಣಿಯುವಂಥ ಆ್ಯಕ್ಟಿಂಗ್ ಮಾಡಿದ್ದಾರೆ. ಮತ್ತು ಧರ್ಮಕೀರ್ತಿಯವರು ಅವರ ಅಭಿನಯ ಅಂತೂ ತುಂಬ ಚೆನ್ನಾಗಿದೆ. ಫಸ್ಟ್ ಎಪಿಸೋಡಲ್ಲಿ ಅವ್ರು ಫನ್ನಿಯಾಗಿ ಮಾಡಿದ್ದಾರೆ, ಸೆಕೆಂಡಲ್ಲಿ ಕ್ರೈಮ್ ಥರ ವಿಭಿನ್ನವಾಗಿ ಮಾಡಿದ್ದಾರೆ. ಅಭಿನಯ ತುಂಬ ಚೆನ್ನಾಗಿದೆ. ಎಲ್ಲರೂ ನೋಡಬೇಕು ಅಂತೇನಿಲ್ಲ. ಈಗಿನ ಜನ್ರೇಷನಲ್ಲಿ ಮೊಬೈಲ್ಗಳಲ್ಲಿ ಪ್ರತಿಯೊಂದು ವಿಚಾರಗಳು ಪ್ರತಿಯೊಂದು ಫ್ರೇಮಲ್ಲೂ ಬರ್ತಾರೆ, ನೋಡ್ತಾರೆ. ನೋಡಬಾರ್ದು, ದೊಡ್ಡವರು ಚಿಕ್ಕವರು ಅಂತೇನಿಲ್ಲ. ಈಗಿನ ಟ್ರೆಂಡ್ಗೆ ಏನಿದೆಯೋ ಅದಿದೆ. ಖಂಡಿತ ಸಿನಿಮಾ ಎಲ್ಲರೂ ನೋಡ್ಬೋದು, ಯಾಕೆಂದರೆ ಅವರವರ ಇಷ್ಟಪಟ್ಟಂಥ ವಿಚಾರ. ಈ ಸಿನಿಮಾದಲ್ಲಿ ಒಳ್ಳೆ ಮೇಕಿಂಗ್ ಇದೆ, ಒಳ್ಳೆ ಡೈರೆಕ್ಷನ್, ಒಂದು ಮೆಸೇಜ್ ಇದೆ. ತಪ್ಪು ಮಾಡಿದರೆ.